ಎಲ್ಲ ನಮ್ಮ ದೇಶಪ್ರೇಮಿ ಅಭಿಮಾನಿ ಬಂಧುಗಳೇ, ವೇದಿಕೆಯ ಮೇಲಿರುವ ಎಲ್ಲ ನಮ್ಮ ಎರಡೂ ಪಕ್ಷದ ನಾಯಕರೇ, ಈ ದಿವಸ ನಾವು ಏನು ಸೇರಿದ್ದೀವಿ, ಮುಂದಿನ ಲೋಕಸಭಾ ಚುನಾವಣೆಗೆ ಪ್ರಥಮ ಬಾರಿಗೆ ಮುಳಬಾಗಿಲಲ್ಲಿ ಸೇರಿದ್ದೀವಿ. ಇದೇ ರೀತಿ ಸಭೆ ಮುಂದುವರ್ಸ್ಕೊಂಡು ವರ್ಸ್ಕೊಂಡು ನಾವು ಮಲ್ಲೇಶ್ ಬಾಬು ಅವ್ರನ್ನ ನಾವು ಹೆಂಗೆ ಮುನ್ಸಾಮಣ್ಣ ಅವ್ರು ಗೆಲ್ಲಿಸಿದ್ವಿ, ಅದೇ ರೀತಿಯಾಗಿ ಕಾರ್ಯ ವಾಚ ಮನುಷ್ಯ ಮನಸ್ಸು ಮಾಡಿ ಎಲ್ಲರೂ ಸೇರಿಕೊಂಡು ಸಮನ್ವಯವಾಗಿ ಪಕ್ಷವನ್ನು ಜೆ ಡಿ ಎಸ್ ಕ್ಯಾಂಡಿಡೇಟ್ ಆದ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿ ಮುಂದಿನ ಮುಂದೆ ಮೂರನೇ ಟರ್ಮ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಾವು ಪ್ರಧಾನಿಯಾಗಿ ನೋಡ್ಬೇಕಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಹಾಗೇನೆ ಈ ಮೈತ್ರಿ ಇನ್ನೂ ಇಪ್ಪತ್ತು ವರ್ಷ ಕಂಟಿನ್ಯೂ ಆಗಲಿ. ನಂದೊಂದು ಸ್ವಾರ್ಥ ಇದೆ ಇಲ್ಲಿ, ಇಪ್ಪತ್ತು ವರ್ಷ ಕಂಟಿನ್ಯೂ ಆದರೂ ಸಹ ಒಂದ್ಸಲಿ ಜೆ ಡಿ ಎಸ್ ಕೊಡಲಿ, ಒಂದ್ಸಲಿ ಬಿ ಜೆ ಪಿ ಕೊಡಲಿ. ಇದು ಇದು ನನ್ನ ಸ್ವಾರ್ಥ, ಇದು ಇದು ನನ್ನ ಪಕ್ಷದ ಸ್ವಾರ್ಥ. ಇದು ಇದರಲ್ಲಿ ಏನಾದರೂ ಇದ್ರೆ ಏನ್ ನೀವೇ ಹೇಳ್ಬೋದು. ಇಪ್ಪತ್ತು ವರ್ಷ ಕಂಟಿನ್ಯೂ ಆಗಲಿ, ಒಂದ್ಸಲಿ ನೀವು ತಗೊಳ್ಳಿ, ಒಂದ್ಸಲಿ ನಮಗೆ ಕೊಡಿ, ಸಮನ್ವಯವಾಗಿ ಹೋಗೋಣ. ಜೈ ಹಿಂದ್, ಜೈ ಭಾರತ್.